ಇದು ಸ್ಕೀಮ್ ಎದಲ್ಲಿ ಆದಂಥ ಒಂದು ಬೆಳವಣಿಗೆ. ಆದರೆ ಅಧ್ಯಕ್ಷರೇ, ಇವತ್ತು ಇನ್ನು ಎರಡನೇ ಹಂತದಲ್ಲಿ ಇವತ್ತು ಲ್ಯಾಂಡ್ ಅಕ್ವಿಸಿಷನ್ ಆಗಬೇಕಾಗಿದೆ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗಾವಿಯಲ್ಲಿ ಸರ್ವಪಕ್ಷದ ಶಾಸಕರನ್ನ ನೀರಾವರಿ ಹೋರಾಟಗಳನ್ನು ಕರೆದು ಸಭೆ ಮಾಡಿದ್ರು. ನಾವು ಒಂದೇ ಕಂತಿನಲ್ಲಿ ಹಣ ಕೊಡ್ತೀವಿ, ಆದಷ್ಟು ಬೇಗನೆ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ರು, ಇವತ್ತಿನವರೆಗೂ ನಮ್ಮ ರೈತರ ಜಮೀನನ್ನ ಭೂಸ್ವಾಧೀನ ಮಾಡ್ಕೋದಾಗಲಿ, ಪುನರ್ವಸತಿ ಪುನರ್ ಕೇಂದ್ರಕ್ಕೆ ಇವತ್ತೇನು ಸುಮಾರು ಹದಿನೈದು ಸಾವಿರದ ತೊಂಬತ್ತೆರಡು ಎಕರೆ ಇವತ್ತು ಏನೋ ಭೂಸ್ವಾಧೀನ ಮಾಡ್ಕೋಬೇಕು. ಈ ನೀರಾವರಿಯಿಂದ ಸುಮಾರು ನೂರ ಎಪ್ಪತ್ಮೂರು ಟಿ ಎಂ ಸಿ ನೀರಿನಿಂದ ಮುಳುಗಡೆಯಾಗುವಂತಹ ಪ್ರದೇಶ ಸುಮಾರು ಒಂದು ಲಕ್ಷ ಎಪ್ಪತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತು ಎಕರೆ. ಈ ಒಂದು ಯೋಜನೆಯಲ್ಲಿ ಈ ಒಂದು ಯೋಜನೆಗಾಗಿ ಎಪ್ಪತ್ತಾರು ಸಾವಿರದ ಐದುನೂರ ಐವತ್ತು ಎಕರೆ ಮತ್ತು ಅಚ್ಚುಕಟ್ಟು ಮತ್ತು ರಸ್ತೆ ಮತ್ತು ಲಿಂಕ್ ರಸ್ತೆಗಳಿಗೆ ಸುಮಾರು ನಾಲ್ಕು ಸಾವಿರದ ಐದುನೂರ ತೊಂಬತ್ತೈದು ಎಕರೆ. ಈ ರೀತಿ ಭೂ ಸ್ವಾಧೀನವನ್ನ ಮಾಡ್ಕೊಳ್ಳುವಂಥ ಪ್ರಕ್ರಿಯೆ ಹಿಂದೆ ನಮ್ಮ ಬೊಮ್ಮಾಯಿ ಸರ್ಕಾರ ಪ್ರಾರಂಭ ಮಾಡಿತ್ತು. ಸುಮಾರು ಮೊದಲ ಹಂತದಲ್ಲೇ ಮಾನ್ಯ ಮುಖ್ಯಮಂತ್ರಿ ಅವತ್ತಿನ ಬೊಮ್ಮಾಯಿಯವರು, ಗೋವಿಂದ ಕಾರಜೋಳವರು, ನಮ್ಮ ಸರ್ಕಾರ ಸುಮಾರು ಒಂದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೈತರಿಗೆ ಭೂ ಪರಿಹಾರವನ್ನ ಕೊಡೋದ್ರ ಮೂಲಕ ಈ ಪ್ರಕ್ರಿಯೆ ಪ್ರಾರಂಭ ಮಾಡಿತ್ತು. ಅವಾಗ ಇದೇ ಕಾಂಗ್ರೆಸ್ಸಿನ ಪಕ್ಷದ ನಾಯಕರು ನಮ್ಗೆ ಇಪ್ಪತ್ತೈದು ಲಕ್ಷ ಸಾಲುವುದಿಲ್ಲ, ನಾವು ನಲವತ್ತು ಲಕ್ಷ ನಮ್ಮ ಸರ್ಕಾರ ಬಂದ ಕೊಡಿಸ್ತದೆ ಅಂತೇಳಿ ಅವತ್ತು ಅಡ್ಡಗಾಲು ಹಾಕಿದ್ರು. ಆದರೆ ಇವತ್ತು ಯಾರು ಅಧಿಕಾರಕ್ಕೆ ಬಂದವರು ನೀವೇನು ನಲವತ್ತು ಲಕ್ಷ ರೂಪಾಯಿ ಕೊಡಿಸ್ತೀನಿ ಅಂದಿದ್ರಲ್ಲ, ಇನ್ನೂವರೆಗೆ ಬೆಳಗಾವಿ ಸಭೆ ಆದ್ಮೇಲೂ ಸಹ ಇವತ್ತು ನೀವು ಹಣ ಕೊಡ್ತಾ ಇಲ್ಲ, ಭೂ ಸ್ವಾಧೀನ ಮಾಡ್ಕೋತಾ ಇಲ್ಲ, ಯಾವುದೇ ಚಟುವಟಿಕೆ ನಡೀತಾ ಇಲ್ಲ. ಅಂದ್ರೆ ಇನ್ನು ಎನ್ನ ಎಷ್ಟು ವರ್ಷ ಉತ್ತರ ಕರ್ನಾಟಕದ ಭವಿಷ್ಯ ಇರುವಂತ ಕೃಷ್ಣ ಮೇಲ್ದಂಡೆ ಯೋಜನೆ ಆಗ್ತದೆ? ನೀವು ಎಷ್ಟು ವರ್ಷದ ನಂತರ ಇಲ್ಲಿ ಕೆರೆಗಳಿಗೆ ನೀರು ತುಂಬುವಂತ ಕಾರ್ಯಕ್ರಮ ಮಾಡ್ಕೋತೀರಿ? ನಾವೇನು ನೀವು ಏನೋ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಯಾರಿಗೆ ಸಮಾಜದಲ್ಲಿ ಅಶಕ್ತರಿದ್ದಾರೆ, ದುರ್ಬಲರಿದ್ದಾರೆ, ಆ ಸಮುದಾಯಕ್ಕೆ ಕೊಡೋದ್ರ ಬಗ್ಗೆ ನಾವು ವಿರೋಧ ಇಲ್ಲ. ಆದರೆ ಆ ಹೆಸರಿನಿಂದ ಇವತ್ತು ಅಭಿವೃದ್ಧಿ ಅನ್ನುವಂಥದ್ದು ನಿಂತೋಗಿದೆ. ಇವತ್ತು ಹೇಳ್ತಾರೆ ಕೇಂದ್ರ ಸರ್ಕಾರ ನಮಗೆ ಸರಿಯಾಗಿ ದುಡ್ಡು ಕೊಡ್ತಾ ಇಲ್ಲ ಅಂತ. ಇವತ್ತು ನೋಡ್ರಿ ಅಧ್ಯಕ್ಷರೇ, ನಾನು ಸುಮಾರು ನಮ್ಮ ಕೇಂದ್ರ ಸರ್ಕಾರ ಇವತ್ತು ಕೃಷ್ಣಾ ಜಲ ನಿಗಮಕ್ಕೆ ಎರಡು ಸಾವಿರ ಕೋಟಿ, ಕರ್ನಾಟಕ ನೀರಾವರಿ ನಿಗಮಕ್ಕೆ ಎರಡು ಸಾವಿರ ಕೋಟಿ, ವಿಶ್ವೇಶ್ವರ ನಿಗಮಕ್ಕೆ ಮೂರು ಸಾವಿರದ ಮುನ್ನೂರು ಕೋಟಿ, ಕಾವೇರಿ ನಿಗಮಕ್ಕೆ ಮೂರು ಸಾವಿರ ಕೋಟಿ, ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ತನ್ನ ಪಾಲನ್ನು ಕೊಟ್ಟಿದೆ. ಆದರೆ ಇದರ ಮ್ಯಾಚಿಂಗ್ ಸಹ ಕೊಡುವಂಥ ಪರಿಸ್ಥಿತಿ ರಾಜ್ಯದಲ್ಲಿಲ್ಲ. ಅಷ್ಟೇ ಅಲ್ಲ, ಇವತ್ತು ಕೃಷ್ಣಾ ಭಾಗ್ಯ ಜಲ ನಿಗಮದಲ್ಲಿ ಅಷ್ಟೇ ಒಟ್ಟಾರೆ ಈ ರಾಜ್ಯದಲ್ಲಿ ಇರುವಂತಹ ಗುತ್ತಿಗೆದಾರ ಇವತ್ತು ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿದ್ರು, ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಎಷ್ಟೋ ಗುತ್ತಿಗೆದಾರರು ತಮ್ಮ ಹಲವಾರು ವರ್ಷಗಳಿಂದ ಗಳಿಸಿದಂಥ ಆಸ್ತಿಗಳನ್ನು ಮಾರ್ಕೊಂಡು ಇವತ್ತು ಸಾಲದ ಬಡ್ಡಿಯನ್ನು ತುಂಬುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಅಥವಾ ಬೀದರ್ ಜಿಲ್ಲೆಯಲ್ಲಿ ಒಂದು ಆತ್ಮಹತ್ಯೆ ಆಯಿತು ಗುತ್ತಿಗೆದಾರದು. ಈ ರೀತಿ ಎಷ್ಟೋ ಗುತ್ತಿಗೆದಾರರು ಬಂದು ನಮ್ಮ ಶಾಸಕರಿಗೆ, ನಮ್ಮ ಮಂತ್ರಿಗಳಿಗೆ ಭೇಟಿಯಾಗಿ ಏನು ಹಿಂದೆ.